ಏನೋ ಪರಮಾತ್ಮ ಫಸ್ಟ್ ಟೈಮ್ಗೆನೆ ನಮ್ಗೆ ಒಳ್ಳೇದು ಮಾಡಿದ್ದಾನೆ. ಇನ್ನು ಭಕ್ತಾದಿಗಳು ತುಂಬಾ ಜನ ಬರ್ಬೇಕಿಲ್ಲಿ, ಕಂಡಾಗ್ತೀವಿ.
ಬಗ್ಗೆ ಏನು ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರಿಗೆ ಗೊತ್ತಿರೋದ್ರಿಂದ ಅವ್ರೇನು ಹೇಳಿದ್ರಂತೆ, ಈ ಥರ ಬಂದು ಮಾಡಿಸಿ ಹೋಗಿ ಅಂತ. ಬಂದು ಮಾಡಿಸಿದ್ವಿ. ಅವತ್ತು ಹೋಮ ಮಾಡಿಸುವಾಗಲೇ ನಮ್ಗೊಂದು ಫೋನ್ ಬಂತು, ಈ ಥರ ಒಂದು ಸಂಬಂಧ ಬಂದೈತೆ ಬನ್ನಿ ಅಂತ. ನಮ್ಮ ಭಾವನೆ ನಿಂತ್ಕೊಂಡು ಮಾಡಿಸ್ತಾ ಇದ್ರು. ಸರಿ ಅಂತ ಹೋದ್ವಿ. ಹೋಗಿ ಹುಡುಗ ಬಂದು ನೋಡಿ ಅವತ್ತೇ ಅದೇ ಒಪ್ಪಿಗೆ ಆಯಿತು. ಒಂದೇ ತಿಂಗಳಲ್ಲಿ ಎಂಗೇಜ್ಮೆಂಟು, ಮದುವೆ ಎಲ್ಲ ಆಯಿತು. ಏನೋ ಭಗವಂತನ ಕೃಪೆ ನಮಗೆ. ನಾವು ನಂಬಿದೀವಿ, ದೇವ್ರನ್ನ ನಂಬಿದ್ರೆ ಏನು ಹಾಳಾಗಲ್ಲ ಅಂತ ಯಾ- ಇದಿಲ್ಲ. ಆ, ಎಲ್ಲ ಚೆನ್ನಾಗಾಗಿದೆ. ಮುಂದೆನೂ ಇದೇ ಥರ ಎಲ್ಲ ಬಂದು ದೇವಸ್ಥಾನದ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊತೀವಿ. ಎಲ್ಲ ಕಡೆ ನೋಡಿದ್ವಿ, ಯಾವುದು ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಇದು ಒಂದೇ ಸಲ ನಾವಿಲ್ಲಿ ಹೋಮ ಮಾಡಿಸುವಾಗಲೇ ನಮ್ಗೆ ಫೋನ್ ಬಂತು, ಈ ಥರ ಹುಡುಗ ಬರ್ತಾ ಇದ್ದಾರೆ ಬನ್ನಿ ಅಂತ. ಹೋದ್ವಿ, ಅದೇ ಹಂಗೆ ಅದೇ ಫಿಕ್ಸ್ ಆಯಿತು. ಫಿಕ್ಸ್ ಆಗಿ ಇವಾಗ ಎಲ್ಲ ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ. ಆ, ಭಗವಂತನ ನಂಬಿದ್ದೀವಿ, ಮುಂದೆ ಎಲ್ಲರೂ ಬಂದು ಹೋಗ್ಲಿ.